Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಆಗೋಗಿದೆ, ಈಗ ವಿಶ್ ಮಾಡ್ತಾಯಿದ್ದೀನಿ ಅಂದ್ಕೊಂಡಿದ್ದೀರಾ? ಇದು ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದಾಗಿರುತ್ತೆ, ಹಂಗಾಗಿ ನಾನು ಈಗ ವಿಶ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ವಿಶ್ ಮಾಡಿ ಹಾಕಿದ್ದೆ. ಇದು ಹಿಂದಿನ ದಿನ ನನ್ನ ಮಗ ಆಟ ಆಡ್ತಾ ಇರೋ ಕ್ಲಿಪ್ಪಿಂಗ್ ಇದು, ಅದು ಕೂಡ ಆ್ಯಡ್ ಮಾಡಿದೆ. ನಾನು ಮಾರನೇ ದಿನ, ಇದು ಗೌರಿ ಹಬ್ಬದ ದಿನ, ಗೌರಿ ಹಬ್ಬದ ದಿನ ನಮ್ಮ ಮನೇಲೇನು ಅಷ್ಟಾಗಿ ಹಬ್ಬನ ಆಚರಿಸಲ್ಲ. ಇನ್ನು ಮಾರನೇ ದಿನ ಗಣೇಶ ಹಬ್ಬದ ದಿನನೇ ಒಟ್ಟಿಗೆ ಪೂಜೆ ಎಲ್ಲ ಮಾಡಿ ನಾವು ಬಾಗಿನನ್ನು ಅವತ್ತೇ ಇಟ್ಟು ಪೂಜೆ ಮಾಡಿ ಪೂಜೆ ಮಾಡೋ ಅಂಥದ್ದು. ಮನೆ ಕ್ಲೀನಿಂಗೆಲ್ಲ ಒಂದು ಗೌರಿ ಹಬ್ಬದ ಹಿಂದಿನ ದಿನ ಎಲ್ಲ ಮಾಡಿಕೊಂಡು, ಗೌರಿ ಹಬ್ಬದ ದಿನ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದು ಇಟ್ಕೊಂಡು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತೀವಿ. ಮಾರನೇ ದಿನ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ನಮ್ಮ ಅಮ್ಮ ಪೂಜೆಗೆ ಎಲ್ಲ ರೆಡಿ ಸಿದ್ಧತೆ ಮಾಡಿಕೊಂಡ್ರು. ನಾನು ಸಾರಿ ಅಮ್ಮ ಅಡುಗೆಗೆಲ್ಲ ಸಿದ್ಧತೆ ಮಾಡ್ಕೊತಾಯಿದ್ರು. ನಾನು ಪೂಜೆಗೆ ದೇವ್ರ ಮನೆ ಪ ಸಾಮಾನೆಲ್ಲ ತೊಳೆದಿಟ್ರು. ಅಂದರೆ ಅಮ್ಮ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ದೇವ್ರ ಸಾಮಾನು ತೊಳೆದಿಕ್ಕೋ ಅಷ್ಟೊತ್ತಿಗೆ ನಾನು ಕೆಳಗಡೆ ನಮ್ಮ ಮನೆ ಪಕ್ಕದವರು ಬಿಲ್ಡಿಂಗ್ ಅವ್ರ ಹತ್ರ ಎಲ್ಲ ಕಲೆಕ್ಟಿಂಗ್ ಮಾಡಿ ಗಣೇಶ ಕೂರಿಸಿದ್ರು. ಅಲ್ಲಿ ರಂಗೋಲಿನ ಬಿಡೋಕ್ಕೆ ನಾನು ನೈಟೇ ಕೇಳಿದೆ, ರಂಗೋಲಿ ನಾನು ಬಿಡಲಾ ಅಂತ. ನಾನು ಸ್ವಲ್ಪ ಚೆನ್ನಾಗಿ ಬಿಡ್ತೀನಿ ಅಂದ್ಬಿಟ್ಟು ನಾನೇ ಕೇಳಿದೆ ಹೋಗಿ. ಸರಿ ಬಿಡು, ಐದು ಗಂಟೆಗೆ ಬಿಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಐದು ಗಂಟೆಗೆ ಹೋಗಿ ಎದ್ದು ಬಿಡಿಸ್ದೆ. ಇನ್ನು ಇದು ಹಿಂದಿನ ದಿನ ನೈಟೇ ನಾನು ಮೆಹಂದಿ ಹಾಕ್ಕೊಂಡಿದ್ದೆ, ಅದನ್ನು ಸಹ ತೋರಿಸ್ತಾ ನೋಡಿ. ಬಟ್ ಅದು ಸುಮಾರು ದಿನ ಆಗಿತ್ತು ಮನೇಲಿ ತಂದಿಟ್ಟು ಮೆಹಂದಿನ. ಅದು ಬಿಡಿಸ್ಕೊಂಡೆ, ಅಮ್ಮಂಗೂ ಬಿಡಿಸಿದ್ದೆ. ಅಮ್ಮಂಗೆ ಅದು ಕಲರೇ ಬರಲಿಲ್ಲ, ನನಗೆ ನೋಡಿ ಇಷ್ಟು ಲೈಟಾಗಿ ಕಲರ್ ಬಂದಿತ್ತು. ಇನ್ನು ಅದಾದಮೇಲೆ ಬೆಳಗಿನ ಜಾವ ಹೇಳಿದ್ನಲ್ಲ ನಾನು ಗಣಪತಿ ಹತ್ರ ರಂಗೋಲಿ ಬಿಡ್ಸೋಕೆ ಹೋಗಿದ್ದೆ ಅಂತ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಹೀಗೆ ಮಾಡಿದರು ನೋಡಿ. ಗಣೇಶನ ಇಡೋಕ್ಕೂ ಮುಂಚೆ ಇದು ಐದು ಗಂಟೇಲಿ, ಇದು ನಮ್ಮನೆ ಮೇಲ್ಗಡೆ ಎರಡನೇ ಫ್ಲೋರಲ್ಲಿರೋದು. ಅಲ್ಲಿ ಕೆಳಗಡೆನೇ ಗಣೇಶನ ಕೂರ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇದು ರೆಡಿ ಮಾಡಿದ್ದು ಎಲ್ಲ ನೈಟೇ ರೆಡಿ ಮಾಡಿಬಿಟ್ಟಿದ್ರು. ಇನ್ನು ರಂಗೋಲಿ ಬಿಡೋದಕ್ಕೆ ಅಂತ ಎಲ್ಲ ನಾನು ಕಲರೆಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ರಂಗೋಲಿಗೆ ನೀರು ಹಾಕೋದಕ್ಕೆ ನೀರು ಹಾಕ್ಕೊಡೋದಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಾನು ನೀರು ಮುಟ್ಟಂಗಿಲ್ವಲ್ಲ ಹಂಗಾಗಿ. ಇನ್ನು ನೋಡಿ ಡೆಕೋರೇಷನ್ ಹೇಗೆ ಮಾಡಿದರು. ನಾನು ಸೆಲ್ಫಿ ವೀಡಿಯೋನು ಮಾಡ್ಕೊತಾ ಇದ್ದೆ.
ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸದ್ಯ ಹೆಂಗೋ ಮಳೆ ಬರಲಿಲ್ಲ, ಮಳೆ ಬಂದಿಲ್ಲದೆ ಅದಕ್ಕೆ ಚೆನ್ನಾಗಿತ್ತು. ಸ್ವಲ್ಪ ಹಬ್ಬದ ದಿನ ಸ್ವಲ್ಪ ಅದೇ ಏನೋ ಹಬ್ಬದ ದಿನ ಬರುತ್ತೆ ಮಳೆ ಅಂತಾರಲ್ಲ, ಹಂಗಾಗಿ ಹಂಗೆ ಒಂದು ಸ್ವಲ್ಪ ಮಳೆ ಬಂತು. ಆಮೇಲೆ ನೋಡಿ ಹೀಗೆ ರಂಗೋಲಿನ ಒಂದು ಸ್ವಲ್ಪ ಕಂಪ್ಲೀಟು ಅರ್ಧಂಬರ್ಧ ಮಾಡಿದಾಗ ತಕ್ಕೊಂಡಿದ್ದು ಕ್ಲಿಪ್ಪಿಂಗ್ ಅದು. ಇನ್ನು ನಾನು ಬಿಡಿಸ್ತಿರೋದೊಂದು ಕ್ಲಿಪ್ಪಿಂಗು. ಅರ್ಧ ಬಿಡಿಸ್ತಿದ್ದಾಗ ಪರ್ಪಲ್ ಕಲರು ಪೂರ್ತಿ ತುಂಬೋದಕ್ಕಾಗಲ್ಲ ಅಂದ್ಬಿಟ್ಟು ಗ್ರೀನ್ ಅರ್ಧ ಹಾಕಿದೆ. ಗ್ರೀನ್ ಅರ್ಧಂಬರ್ಧ ತುಂಬಿತು. ಆಮೇಲೆ ಬಣ್ಣ ತರ್ಸೋಕ್ಕೆ ಅಂತ ಹೋದ್ಮೇಲೆ ನಾನು ಮಗು ಎದ್ದಿತ್ತು ಅಂದ್ಬಿಟ್ಟು ಬಂದು ಫೀಡಿಂಗ್ ಮಾಡಿಸಿ ಮತ್ತೆ ಕೆಳಗಡೆ ಬಂದು ರಂಗೋಲಿನ ಫುಲ್ಫಿಲ್ ಮಾಡಿದೆ. ಇನ್ನು ಅಲ್ಲಿ ಗಣೇಶ ಕೂರ್ಸೋದಕ್ಕೂ ಎಲ್ಲದನ್ನು ರೆಡಿ ಮಾಡ್ಕೊತಾಯಿದ್ರು ಅವರು. ಆರು ಗಂಟೆಗೆ ಎಲ್ಲ ಕೂರಿಸಿ ರೆಡಿ ಮಾಡಿ ಪೂಜೆನೂ ಆಗಬೇಕು ಅಂತ ಅಂದ್ಕೊಂಡಿದ್ರು. ಬಟ್ ಅದು ಟೈಮಿಂಗ್ಸ್ ಅಷ್ಟು ಆಗಲಿಲ್ಲ. ಆಮೇಲೆ ಪೂರ್ತಿ ಫಿಲ್ಲಿಂಗಾಗಿ ನಾನು ರಂಗೋಲಿನ ಫುಲ್ಫಿಲ್ ಮಾಡಿದೆ. ನೋಡಿ ಫೈನಲ್ ಲುಕ್ ಹೀಗಿದೆ. ಮಧ್ಯದಲ್ಲಿ ಗಣೇಶನ ಬಿಟ್ಟು ಸುತ್ತ ಡಿಸೈನ್ ಮಾಡಿದ್ದೀನಿ. ಕಲರ್ ಸಹ ಅಲ್ಪ ಸ್ವಲ್ಪ ತುಂಬಿದ್ದೀನಿ ಅಷ್ಟೇ, ಪೂರ್ತಿ ತುಂಬಿಲ್ಲ. ಇನ್ನು ಜಾಸ್ತಿ ಕಲರು ಇರಲಿಲ್ಲ ಹಾಗಾಗಿ. ಇನ್ನು ಆ ಕಡೆ ಈ ಕಡೆ ದೀಪಾವಳಿ ಕಂಬ ಥರ ಒಂದು ಡಿಸೈನ್ ಬಿಡಿಸಿ ಕೆಳಗಡೆ ಒಂದು ನವಿಲು ಬಿಡಿಸಿದ್ದೀನಿ. ಇನ್ನು ಫೈನಲ್ಲಾಗಿ ಗಣಪತಿ ಸಹ ರೆಡಿಯಾಗಿದ್ದಾರೆ. ಅವರು ಅವ್ರಿಗೂ ಪೂಜೆ ಆಮೇಲೆ ಮಾಡಿದ್ರು. ನಾವು ನಾನು ನಾವು ಮನೇಲಿ ಬಂದು ನಾನು ಪೂಜೆ ಮಾಡಬೇಕಾಯ್ತಲ್ಲ ಹಂಗೆ. ಇನ್ನು ನನ್ನ ಮಗನೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಈ ಬಟ್ಟೆನ ಒಂದು ಅರ್ಧ ಗಂಟೆ ಏನೋ ಹಾಕ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಇಲ್ಲ ಬಿಚ್ಚಾಕು ನನಗಾಗಲ್ಲ ಅಂದ್ಬಿಟ್ಟು ಬಿಚ್ಚಾಕ್ಬಿಟ್ಟ. ಸ್ವಲ್ಪ ಸೈಜ್ ಕಮ್ಮಿನೇ ತಂದಿದ್ರು ಅಮ್ಮ, ದೊಡ್ಡ ತರಬೇಕಾಗಿತ್ತು ಅಂತ ಆಮೇಲೆ ಅಂದ್ಕೊಂಡ್ವಿ. ಇನ್ನೇನು ಬಿಡು, ಚಿಕ್ಕವನು ಗಂಡು ಮಗುನೇ ಅಲ್ವಾ, ಅವನಿಗಾಗುತ್ತೆ ಅಂದ್ಕೊಂಡು ಸುಮ್ಮನಾದ್ವಿ ನಾವು. ಇನ್ನು ನಮ್ಮ ಮನೇಲಿ, ನಮ್ಮ ಅಮ್ಮನ ಮನೇಲಿ ಒಂದು ಗಣೇಶನ ವಿಗ್ರಹ ಇದೆ. ಅದಕ್ಕೆ ಅಭಿಷೇಕ ಸಹ ಮಾಡ್ತಾಯಿದ್ರು. ಹಾಲು, ಮೊಸರು, ತುಪ್ಪ, ಡ್ರೈ ಫ್ರೂಟ್ಸು, ಸಕ್ಕರೆ ಇದನ್ನೆಲ್ಲ ಹಾಕಿ ಅಭಿಷೇಕನ ಮಾಡಿ ಮತ್ತೆ ಅದನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನೆಲ್ಲ ಇಟ್ಟು ಪೂಜೆನ ಮಾಡಿದ್ರು ಮನೇಲಿ. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಕುಂಕುಮ ಎಲ್ಲ ಇಟ್ಟು ಫೋಟೋಗೆಲ್ಲ ಮತ್ತು ದೇವ್ರ ಸಾಮಾನುಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ದೆ. ಹೂವೆಲ್ಲ ಮುಡಿಸಿ ಪೂಜೆನೆಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಊದ್ಕಡ್ಡೀಲಿ ಒಂದು ಸತಿ ಪೂಜೆ ಮಾಡಿ ಮತ್ತು ಕರ್ಪೂರ ಒಂದು ಸತಿ ಬೆಳಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಅದನ್ನು ತೊಳೆದಿಟ್ಬಿಟ್ಟು ನೀರಲ್ಲಮ್ಮ ನೀಟಾಗಿ ತೊಳೆದು ಮತ್ತು ಅದನ್ನು ದೇವ್ರ ಮನೆಗೆ ತಂದಿಟ್ಟು ಒಂದು ಪ್ಲೇಟ್ ಕೆಳಗಡೆ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಗಣೇಶನ ಇಟ್ಟು ಅದಕ್ಕೆ ಅರಶಿನ ಕುಂಕುಮನೆಲ್ಲ ಇಟ್ಟು ಹೂವನ್ನಿಟ್ಟು ಮತ್ತು ಇನ್ನೊಂದು ಸಲ ಪೂರ್ತಿ ಸಂಪೂರ್ಣವಾಗಿ ನಮ್ಮಣ್ಣ ಮಂತ್ರ ಎಲ್ಲ ಹೇಳಿ ಪೂಜೆಯನ್ನು ಮಾಡ್ತಾರೆ. ಶ್ರೀರಾಮ ರಕ್ಷಾ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಹೇಳಿಬಿಟ್ಟು ಪೂಜೆಯನ್ನು ಮಾಡ್ತಾನೆ. ಹಾಗಾಗಿ ನಮ್ಮ ಮನೇಲಿ ನಮ್ಮ ಅಣ್ಣನೇ ಮೇಯ್ನ್ ಪೂಜೆ ಮಾಡೋದು.
ಇನ್ನು ನೋಡಿ, ನಮ್ಮನೆ ದೇವ್ರ ಮನೇಲಿ ಪೂಜೆ ಹೀಗಾಗಿತ್ತು. ಲಕ್ಷ್ಮೀ ಮುಖವಾಡ ನಮ್ಮಮ್ಮ ಯಾವಾಗಲೂ ಹಾಕಿರ್ತಾರೆ. ಇನ್ನು ಪೂಜೆ ನೈವೇದ್ಯಕ್ಕೆ ಒಬ್ಬಟ್ಟು ನಮ್ಮಮ್ಮ ಅನ್ನ ಸಾರು ಪಲ್ಯ ಕೋಸಂಬರಿ ಏನೇನು ಮಾಡಿದರು ಎಲ್ಲದನ್ನು ಇಕ್ತಾರೆ ನಮ್ಮ ನಮ್ಮ ಮನೇಲಿ. ಇನ್ನು ಈ ಕಡೆ ವಿಶ್ವಕರ್ಮ ಫೋಟೋ ಮತ್ತು ವೆಂಕಟರಮಣ ಸ್ವಾಮಿ, ಇನ್ನಿದು ಕೋಡಿ ರಂಗನಾಥ ಸ್ವಾಮಿ ನಮ್ಮಮ್ಮನ ಮನೆ ದೇವರು, ನಮ್ಮಪ್ಪನ ಮನೆ ದೇವರು. ಇನ್ನು ಇದು ಫೈನಲ್ ಲುಕ್ಕು ಹೀಗಿದೆ ದೇವ್ರ ಮನೇಲಿ. ಇನ್ನು ನನಗೆ ಕೊಡಬೇಕಾಗಿರೋ ಬಾಗ್ನದ್ದು ಎಲ್ಲದನ್ನು ಇಟ್ಟು ಪೂಜೆನ ಫುಲ್ಫಿಲ್ ಮಾಡಿದ್ರು. ಇನ್ನು ನಾನು ಆಮೇಲೆ ಎಲ್ಲರಿಗೂ ಹಾಯ್ ಮಾಡೋದೇ ಅಂದರೆ ಮರ್ತೋಗಿರಲಿಲ್ಲ, ಮಾಡಬೇಕಾಗಿತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂದರೆ ಅಲ್ಲಿ ಫುಲ್ ಸಾಂಗ್ ಎಲ್ಲ ಹಾಕಿದ್ರು, ಸೌಂಡೆಲ್ಲ ಸುಮ್ಮನೆ ಇದಾಗುತ್ತೆ ಅಂದ್ಬಿಟ್ಟು ಏನೂ ಹಾಕಿರಲಿಲ್ಲ. ಇನ್ನು ಅಡುಗೆ ಏನೇನು ಮಾಡಿದರು ಅಂತ ತೋರಿಸ್ತಾ ಇದ್ದೀನಿ. ಬೇಳೆ ಒಬ್ಬಟ್ಟು ಮತ್ತು ಎಳ್ಳು ಒಬ್ಬಟ್ಟು, ಕರಿ ಎಳ್ಳು ಒಬ್ಬಟ್ಟು ಎರಡು ಮಾಡಿದರು. ಇನ್ನು ಕೋಸಂಬರಿ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಇದಿಷ್ಟು ಮಾಡಿದರು. ಇನ್ನು ಕೆಳಗಡೆ ಗಣೇಶ ಕೂರಿಸಿದ್ರಲ್ವ, ಅಲ್ಲೇ ಪ್ರಸಾದನ ಹಂಚ್ತಾಯಿದ್ರು. ಒಂದು ಗಂಟೆ ಒಂದು ಗಂಟೆ ಸಮಥಿಂಗ್ ಆವಾಗ ಅದೊಂದು ಕ್ಲಿಪ್ ತೊಗೊಂಡೆ. ಸುಮಾರು ಜನ ಬಂದಿದ್ದರು ಪ್ರಸಾದಕ್ಕೆ, ಅನೌನ್ಸ್ ಎಲ್ಲ ಮಾಡಿದ್ರಲ್ಲ, ಹಾಗಾಗಿ ತುಂಬಾ ಜನ ಬಂದಿದ್ದರು. ಆ ಥರ ಅಲ್ಲಿ ಪಾತ್ರೆ ಇದೆಯಲ್ಲ, ಅದೇ ಥರ ಎರಡು ಪಾತ್ರೆಯಲ್ಲಿ ಟೊಮೆಟೊ ಬಾತ್ ಮಾಡಿದರು. ಇನ್ನೊಂದರಲ್ಲಿ ಒಂದು ಕಾಲು ಭಾಗದಷ್ಟು ಕೇಸರಿ ಬಾತ್ ಮಾಡಿದರು. ಬೇಗನೆ ಖಾಲಿಯಾಗೋಯಿತು. ಇನ್ನು ಸ್ವಲ್ಪ ಏನೋ ಮಿಕ್ಕಿತ್ತು ಅನಿಸುತ್ತೆ. ಇನ್ನು ಅದಾದಮೇಲೆ ಸಂಜೆ ಅಂದರೆ ಮೂರು ಮಧ್ಯಾಹ್ನ ಮೂರು ಗಂಟೆ ಮೇಲೆ ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ದರು. ನಾನು ಬಿಡಿಸುವಾಗ ಗಾಬರಿನಲ್ಲಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಅಮ್ಮ ಒಬ್ಬರು ನಾನೊಬ್ಬರು ಅಲ್ವ ಇದ್ದಿದ್ದು, ಒಬ್ಬರು ಹೆಲ್ಪ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಅರ್ಧ ಗಂಟೆ ಟೈಮ್ ಅಷ್ಟೇ ಕೊಟ್ಟಿದ್ದಿದ್ದು. ಹಂಗಾಗಿ ನಾನು ಅಮ್ಮ ಇಬ್ಬರು ಸೇರಿಕೊಂಡು ಮಾಡೋದ್ರಲ್ಲಿ ಬ್ಯುಸಿಯಾಗಿ, ರಂಗೋಲಿ ಬಿಡೋದ್ರಲ್ಲಿ ಬ್ಯುಸಿಯಾಗಿದ್ವಿ. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಫುಲ್ಫಿಲ್ ಆದಮೇಲೆ ಮಾಡಿಕೊಂಡೆ. ಇನ್ನು ಫೈನಲಾಗಿ ನನ್ನ ರಂಗೋಲಿ ಹೀಗೆ ಬಂದಿತ್ತು, ಅದ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ರಂಗೋಲಿಗಳೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ತುಂಬಾ ಗಾಬರಿ ಆಗಿದೆ, ಅಂದರೆ ಯಾರ್ಯಾರು ಹೆಂಗೆ ಹೆಂಗೆ ಬಿಡ್ತಾರೋ ಅದೆಲ್ಲ ನೋಡೋಕೆ ಹೋಗಲಿಲ್ಲ. ನನ್ನ ಪಾಡಿಗೆ ನಾನು ರಂಗೋಲಿ ಬಿಟ್ಟೆ. ನಮ್ಮನೆ ಮೇಲ್ಗಡೆ ಇದ್ದ ಒಂದು ಹುಡುಗಿನ ಕೇಳಿದೆ ನಾನು, ಹೋದ ಸತಿ ಮಾಡಿದ್ರಲ್ಲಿ ಇದು ಎಲ್ಲರೂ ಚೆನ್ನಾಗಿ ಬಿಡಿಸಿದ್ರು ರಂಗೋಲಿ ಅಂತ ಹೇಳಿದ್ಲಲ್ಲ, ನಾನೆಲ್ಲೋ ತುಂಬಾ ಚೆನ್ನಾಗಿ ಬಿಡ್ತಾರೆ ಎಲ್ಲರೂ, ಕಾಂಪಿಟೇಷನ್ ಅಲ್ವಾ, ಇನ್ನು ನಾನು ಬಿಡಿಸ್ದೆ ಹೋದರೆ ಅದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ಬಿಡಿಸ್ದೆ. ನೋಡಿದ್ರೆ ಅಲ್ಲಿ ಒಂದು ಏಳು ರಂಗೋಲಿ ಬಿಡಿಸಿದ್ರಷ್ಟೇ. ಇನ್ನು ಇದು ನೋಡಿ ಲಾಸ್ಟ್ ಒನ್, ಇದೊಂದು ಚೆನ್ನಾಗಿತ್ತು ರಂಗೋಲಿ.
ಈ ರಂಗೋಲಿಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು, ನನ್ನ ರಂಗೋಲಿಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಇನ್ನೆಲ್ಲ ಅರ್ಧಂಬರ್ಧ ಬಿಡಿಸ್ಬಿಟ್ಟಿದ್ರು. ನನಗಂತೂ ಸ್ವಲ್ಪ ಬೇಜಾರಾಯಿತು. ನಾನು ಸ್ವಲ್ಪ ಇದು ಅಮೌಂಟೆಲ್ಲ ಹಾಕಿ ಕಲರು ಉಪ್ಪೆಲ್ಲ ತಂದಿದ್ನಲ್ವ, ನಾನು ಉಪ್ಪಲ್ಲಿ ಕಲ್ಲುಪ್ಪಲ್ಲಿ ಬಿಡಿಸಿದ್ದದು ರಂಗೋಲಿ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನೆಲ್ಲೋ ಚೆನ್ನಾಗಿ ಎಲ್ಲರೂ ಬಿಡಿಸ್ತಾರೆ ಅಂತೆಲ್ಲ ಅಂದ್ಕೊಂಡೆ, ನೋಡೋದ್ರಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಕಾಂಪಿಟೇಷನ್ ಅಂದಮೇಲೆ ಕಾಂಪಿಟೇಷನ್ ಆಗೇ ಇರಬೇಕು, ಎಲ್ಲ ಚೆನ್ನಾಗಿ ಬಿಡಿಸಿರ್ತಾರೆ ಅಂದ್ಕೊಂಡೆ. ಬಟ್ ಅಲ್ಲಿ ಎಲ್ಲ ಸಿಂಪಲಾಗೆ ಬಿಡಿಸಿದ್ರು. ನಾನು ಅವಾಗ ಅಂದ್ಕೊಂಡೆ ನಾನು ಸಿಂಪಲಾಗೆ ಬಿಡಿಸಿದ್ರೆ ಆಗೋದು ಅಂತ ಅಂದ್ಕೊಂಡೆ. ಇನ್ನು ಅದಾದಮೇಲೆ ಈ ಕಡೆ ಮ್ಯೂಸಿಕಲ್ ಚೇರ್ ಸಹ ಆಡಿಸ್ತಾಯಿದ್ರು. ನಾನು ಪಾರ್ಟಿಸಿಪೇಟ್ ಮಾಡಿದೆ, ಬಟ್ ನಾನು ಒಂದು ನಾಲ್ಕು ಜನ ಆದಮೇಲೇನೋ ಔಟ್ ಆದೆ. ಇನ್ನು ಈ ಕಡೆ ಗಣೇಶನ ಹತ್ರ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ಡ್ಯಾನ್ಸ್ ಸಹ ಕಾಂಪಿಟೇಷನ್ ಮಾಡಿದರು. ನನಗೆ ಡ್ಯಾನ್ಸ್ ಬರೋಲ್ಲ, ಹಾಗಾಗಿ ನಾನೇನು ಡ್ಯಾನ್ಸ್ ಮಾಡೋಕ್ಕೋಗಲಿಲ್ಲ. ಮಾಡಿದವ್ರದನ್ನು ನೋಡಿ ಖುಷಿಪಟ್ಟು ವೀಡಿಯೋನ ಮಾಡಿಕೊಂಡೆ. ಒಬ್ಬ ಎಲ್ಲರದು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗು, ಸಾಂಗ್ ಏನೋ ಸಾಂಗ್ ಹಾಕಂಗಿಲ್ವಲ್ಲ, ಕಾಪಿರೈಟ್ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ನಾನೇನೋ ಸಾಂಗ್ ಏನೋ ಆ್ಯಡ್ ಮಾಡಿಲ್ಲ, ಸೈಲೆಂಟ್ ಮಾಡಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಈ ಪುಟ್ಟ ಹುಡುಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ ನೋಡು ನೋಡಿ, ಅವರ ಅಮ್ಮ ಹೇಳ್ಕೊಡ್ತಾಯಿದ್ರು, ಅದು ಸಹ ಕ್ಲಿಪ್ಪಿಂಗ್ ತೊಗೊಂಡೆ, ಅವ್ರ ಅಮ್ಮ ಹೇಳ್ಕೊಡ್ತಾಯಿದ್ರು. ಮತ್ತು ಆ ಹುಡುಗಿ ಡ್ಯಾನ್ಸ್ ಮಾಡ್ತಾಯಿತ್ತು ನೋಡಿ, ಅವ್ರು ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರಲ್ಲ ಅವರೇ ಅವರಮ್ಮ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಆ ಹುಡುಗಿನೂ. ಇದು ಯಾವ ಸಾಂಗ್ ಅಂದರೆ ಅದೇ ಜಕಾಣಕ ಜಕಾಣಕ ನನ್ನ ಹಿಂದೆ ಬರ್ತೀಯ, ಅದು ಪುನೀತ್ ಅವ್ರ ಸಾಂಗು. ಅದು Y Y Y Y dance. ಅದಕ್ಕೆ ಈ ಹುಡುಗಿ ಡ್ಯಾನ್ಸ್ ಮಾಡ್ತಿತ್ತು, ಚೆನ್ನಾಗಿ ಮಾಡ್ತು ಈ ಹುಡುಗಿ. ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಹಂಗಾಗಿ ಏನು ಅಂದ್ಕೊಂಬೇಡಿ. ಇನ್ನು ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಡ್ಯಾನ್ಸ್ ಮಾಡಿದ್ರು. ಅದು ಸಹ ಕಾಂಪಿಟೇಷನ್ ರೀತಿಯೇ ಮಾಡಿ ಅದಕ್ಕೂ ಸಹ ಪ್ರೈಸೆಲ್ಲ ಕೊಟ್ಟರು. ಅಂದರೆ ಎಲ್ಲ ಆಟದಲ್ಲೂ ಫಸ್ಟು ಸೆಕೆಂಡು ಫಸ್ಟು ಸೆಕೆಂಡ್ ಆ ಆ ರೀತಿ ಪ್ರೈಸ್ ಕೊಟ್ಟರು. ಇನ್ನು ದೊಡ್ಡ ದೊಡ್ಡವರು ಸಹ ಆಡಿದ್ರು. ಕೆಲವು ಕೆ ಅಂದರೆ ಇಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ ನಾವಿರೋ ಏರಿಯಾದಲ್ಲಿ ಸ್ವಲ್ಪ ಹಿಂದಿಯವರು ಜಾಸ್ತಿ ಇದ್ದಾರೆ. ಅವರು ಅವರು ಸಹ ಡ್ಯಾನ್ಸ್ ಆಡಿದ್ರು. ಅವರೆಲ್ಲ ಹಿಂದಿ ಸಾಂಗ್ಗೆ ಹಾಕಿಸ್ಕೊಂಡು ಹಿಂದಿ ಸಾಂಗಿಗೆ ಆಡಿದ್ರು. ಇನ್ನು ನಾವು ನಮ್ಮ ಬಿಲ್ಡಿಂಗಲ್ಲಿರೋರು ಒಂದು ಇಬ್ಬರು ಕನ್ನಡ ಸಾಂಗ್ ಹಾಕಿಸ್ಕೊಂಡು ಕನ್ನಡ ಸಾಂಗ್ ಮಾಡಿದ್ರು. ಮತ್ತು ಆಮೇಲೆ ಎಲ್ಲರೂ ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ರು. ಅವರು ಸಹ ಎಲ್ಲ ಒಟ್ಟಿಗೆ ಸಾಂಗ್ ಹಾಕಿದ್ದು ಸಹ ಎಲ್ಲ ಕನ್ನಡ ಹಾಕ್ಕೊಂಡೇ ಮಾಡಿದ್ರು. ಇನ್ನು ತಮಟೆಯವ್ರು ಬಂದಿದ್ರಲ್ವ, ಅವರು ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಅವ್ರು ಬಂದಿದ್ದ ಸ್ವಲ್ಪ ಹೊತ್ತಿಗೆ ತಮಟೆ ಸೌಂಡನ್ನ ಒಂದು ಅರ್ಧ ಗಂಟೆ ಬಾರಿಸಿ ಆಮೇಲೆ ಅವರೇನೋ ಊಟಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ಮಧ್ಯದಲ್ಲಿ ಅವ್ರು ಬಂದರು. ಅದು ಒಂದು ಸ್ವಲ್ಪ ಟೈಮ್ ಹಿಡೀತು. ಅದು ಸೌಂಡ್ ಎಫೆಕ್ಟೇ ಕೊಡ್ತೀನಿ ನೋಡಿ.
ಇನ್ನು ತಮಟೆಯವರೆಲ್ಲ ಹೋದ್ಮೇಲೆ ಮತ್ತೆ ಡ್ಯಾನ್ಸ್ ಕಾಂಪಿಟೇಷನು ಶುರು ಮಾಡಿಕೊಂಡ್ರು. ಈ ಇವು ಈ ಹುಡುಗಿನೂ ಚೆನ್ನಾಗಿ ಆಡಿದ್ರು. ಮತ್ತು ಇನ್ನೊಬ್ಬರು ಹುಡುಗಿ ಬರ್ತಾರೆ, ಅವರು ಸಹ ಚೆನ್ನಾಗಿ ಆಡಿದ್ರು. ಎಲ್ಲರೂ ಚೆನ್ನಾಗಿ ಆಡಿದ್ರು. ನೋಡಿ ಇವರು ಏನು ಆಡ್ತಿದ್ದಾರೆ, ಅವರು ಹಿಂದಿ ಸಾಂಗ್ ಆಡಿದ್ದು ಪಿಂಕ್ ಕಲರ್ ಡ್ರೆಸ್ ಅವರು, ಇವರು ಕನ್ನಡ ಸಾಂಗು. ಇದು ಅದೇ ಸುದೀಪ್ ಅವ್ರ ಸಾಂಗ್ ಇದೆಯಲ್ಲ, ಅದು ಡ್ಯಾನ್ಸ್ ಯಾವುದದು, ರಕ್ಕ ರಕ್ಕಮ್ಮ, ಅದು ಆ ಡ್ಯಾನ್ಸು.
ಇನ್ನು ಈ ಇವರು ಈ ಹುಡುಗಿನೂ ನಮ್ಮನೆ ಮೇಲ್ಗಡೆ ಇರೋ ಹುಡುಗಿ, ಅವರು ಸಹ ಡ್ಯಾನ್ಸ್ ಆಡಿದ್ರು. ಇವು ಈ ಹುಡುಗಿ ಸಾಂಗ್ ಬಂದು ಸುಂಟರಗಾಳಿ ಸಾಂಗು. ಇವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸೋಲೋ ಡ್ಯಾನ್ಸೇ ಎಲ್ಲರೂ ಫಸ್ಟ್ ಫಸ್ಟ್ ಆಡಿಸಿದ್ದು, ಅದೇ ಡ್ಯಾನ್ಸ್ ಕಾಂಪಿಟೇಷನ್ ಅಲ್ವಾ, ಹಂಗಾಗಿ. ಆಮೇಲೆ ಎಲ್ಲರೂ ಟಪಾನ್ ಗುಚ್ಚಿ ಸಾಂಗ್ಸು ಎಲ್ಲ ಮಿಕ್ಸ್ ಸಾಂಗ್ ಹಾಕಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಹುಡುಗಿರೆಲ್ಲ ಸೇರಿಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡಿದ್ರು. ಮದುವೆ ಆಗಿರೋರು ಯಾರೂ ಆಡಲಿಲ್ಲ, ಮದುವೆ ಆಗದಿದ್ದವರು ಹುಡುಗಿರೆಲ್ಲರೂ ಸಹ ಆಡಿದ್ರು. ಇನ್ನು ಪ್ರಾಕ್ಟೀಸ್ ಏನು ಮಾಡಿಲ್ವಲ್ಲ, ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಸ್ಟೆಪ್ ಹಾಕ್ತಿದ್ರು. ಒಬ್ಬೊಬ್ಬರು ಬರದೇ ಇರೋರು ಒಬ್ಬರು ನೋಡಿ ಇನ್ನೊಬ್ಬರು ಮಾಡ್ತಾಯಿದ್ರು, ಆ ರೀತಿ ಮಾಡ್ತಾಯಿದ್ರು. ಇನ್ನು ನಾನು ಮಧ್ಯ ಮಧ್ಯ ಮನೆಗೆ ಹೋಗಿ ಪಾಪುನ ನೋಡೋದು, ಫೀಡಿಂಗ್ ಮಾಡಿಸಿ ಬರೋದು ಮಾಡ್ತಾಯಿದ್ದೆ. ನನಗೆ ಈ ಥರದ್ದೆಲ್ಲ ನೋಡೋದಕ್ಕೆ ತುಂಬಾ ಇಷ್ಟ. ಅಮ್ಮನೇ ಅಮ್ಮನೂ ಕೇಳಿಬಿಟ್ಟೆ ನಾನು ಬರ್ತಾಯಿದ್ದಿದ್ದು. ಹಾಗೂ ಮೇಲ್ಗಡೆ ತಲೆ ಎತ್ತಿ ನೋಡ್ತಾಯಿದ್ದೆ, ಪಾಪು ಏನು ಮಾಡ್ತಿದ್ದಾನೆ ಅಂತೆಲ್ಲ ಸಿಗ್ನಲ್ ತೊಗೊಂಡು ಇದು ಮಾಡ್ಕೊತಾಯಿದ್ದೆ. ಹಂಗಾಗಿ ಇಲ್ಲಿದ್ದೆ. ಏನಾಯಿತು ಅಂತಲೇ ಗೊತ್ತಿಲ್ಲ ನನಗೆ, ತುಂಬಾ ಕಾಲು ಪೇಯ್ನ್ ಬಂದ್ಬಿಡ್ತು. ಬೆಳಗ್ಗೆ ಅಲ್ಲಿ ಐದು ಗಂಟೆಗೆ ಹೋಗಿ ಅಲ್ಲಿ ಮುಂದೆ ರಂಗೋಲಿ ಬಿಟ್ಟು, ಅಲ್ಲಿ ರಂಗೋಲಿ ಕಾಂಪಿಟೇಷನಲ್ಲಿ ರಂಗೋಲಿ ಬಿಟ್ಟು, ಮತ್ತು ಒಂದು ಮೂರು ನಾಲ್ಕು ಸತಿ ಮೆಟ್ಲು ಇಳಿದು ಹತ್ತಿ ಇಳಿದು ಮಾಡಿದೆ. ಒಂದು ಎರಡನೇ ಫ್ಲೋರ್ ಅಲ್ವಾ, ಬಾಣಂತಿಯಲ್ಲಿ ರೆಸ್ಟ್ ಇದ್ದಿದ್ದಕ್ಕೋ ಏನೋ, ಒಂದೇ ಸಲ ಆ ಥರ ಓಡಾಡಿದ್ಕೋ ಏನೋ, ತುಂಬಾ ಪೇಯ್ನು. ಈಗಲೂ ಸಹ ಮೂರು ದಿನ ಆಗಿದೆ, ಈಗಲೂ ಸಹ ಪೇಯ್ನ್ ಇದೆ ನನಗೆ, ಏನು ಅಂತಲೇ ಗೊತ್ತಿಲ್ಲ. ಅದು ಕಣ್ಣು ದೃಷ್ಟಿ ಆಗುತ್ತೆ ಅಂತಾರಲ್ಲ, ಅದಕ್ಕೋ ಇಲ್ಲ ರಂಗೋಲಿ ಬಿಟ್ಟಿದ್ದಕ್ಕೋ ಹಂಗೆ ಓಡಾಡಿದ್ಕೋ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಈಗ ಸ್ವಲ್ಪ ಕಮ್ಮಿ ಆಗ್ತಾಯಿದೆ, ಹಾಗಾಗಿ ಸುಮ್ಮನಾಗಿದ್ದೀನಿ. ಇನ್ನು ಇಂಜೆಕ್ಷನ್ ಎಲ್ಲ ಅಂದರೆ ಫೀಡಿಂಗ್ ಮಾಡಿಸ್ತಾ ಇದ್ದೀನಲ್ವ, ಹಾಗಾಗಿ ಪಾಪುಗೆ ತೊಂದರೆ ಆಗಬಾರ್ದಲ್ವ, ಹಾಗಾಗಿ. ಇನ್ನು ಇಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ನಾನು ಎಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ದೆ. ಚೆನ್ನಾಗಿರೋ ಸಾಂಗ್ಸ್ ಎಲ್ಲ ಆಡ್ತಾಯಿದ್ರು. ಅಂದರೆ ನಮಗೂ ಒಂದು ಒಳಗಡೆ ಅನಿಸುತ್ತಲ್ವ ಸಾಂಗೆಲ್ಲ ಆ ಥರ ಜೋರಾಗಿ ಹಾಕಿರೋ ಟೈಮಲ್ಲಿ ಕೇಳಿಸ್ಕೊಂಡಾಗ. ಸಾಂಗ್ ಅಂದರೆ ನನಗೂ ತುಂಬ ಇಷ್ಟ. ಸಾಂಗೆಲ್ಲ ಟಪಾಂಗುಚ್ಚಿ ಸಾಂಗು ಎಲ್ಲ ಕೇಳ್ತಿದ್ದಾಗ ನಮಗೂ ಆಡಬೇಕು ಅನಿಸುತ್ತೆ, ಬಟ್ ಎಲ್ಲ ಕ್ರೌಡಲ್ಲೆಲ್ಲ ಆಡೋಕ್ಕೆ ಮನಸ್ಸಾಗಲ್ಲ ಆ ರೀತಿ. ನನ್ನ ನಾನು ಮೊದಲಿಂದನೂ ಹಂಗೇನೇ, ಕ್ರೌಡಲ್ಲೆಲ್ಲೂ ಆಡೋಕ್ಕೆ ಹೋಗೋದಿಲ್ಲ. ಅಣ್ಣನ ಮದುವೆಲಿ ಅಂದರೆ ನಮ್ಮ ದೊಡ್ಡಮ್ಮನ ಮಗ ಮದುವೆಲಿ ಸ್ಟೇಜಲ್ಲಿ ಎಲ್ಲರೂ ಆಡಿದರು, ಹಂಗಾಗಿ ಸ್ಟೇಜ್ ಮೇಲೆ ಹೋಗಿ ಒಂದ್ಸಲ ಮಾಡಿರೋದಷ್ಟೇ ನಾನು ಇದುವರೆಗೂ, ಇನ್ನೆಲ್ಲೂ ನಾನು ಡ್ಯಾನ್ಸ್ ಮಾಡಿಲ್ಲ. ಹಂಗಾಗಿ ನಾನು ಎಲ್ಲೂ ಮಾಡೋಕ್ಕೋಗಲ್ಲ. ಅದರಲ್ಲೂ ಈ ಟೈಮಲ್ಲಿ ಮಾಡಿದ್ರಂತೂ ಇನ್ನೂ ಜನ ಎಲ್ಲ ಇದು ಮಾಡ್ತಾರೆ ಅಂದ್ಬಿಟ್ಟೆ ನಾನು ಡ್ಯಾನ್ಸ್ ಏನು ಮಾಡೋಕ್ಕೋಗಲಿಲ್ಲ. ಇನ್ನು ಗಣೇಶ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಈ ರೀತಿ ಹೇಳ್ಬೇಕಂದ್ರೆ ಇದೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಮಣ್ಣಿನ ಗಣೇಶ ಮಾತ್ರ ಕೂರಿಸಿ ಅಂತ. ಆದರೂ ಈ ಥರ ಡೆಕೋರೇಷನ್ ಎಲ್ಲ ಇದ್ರೇ ಗಣಪತಿ ಚೆನ್ನಾಗಿ ಕಾಣಿಸೋದಲ್ವ. ಹಾಗಾಗಿ ಇನ್ನು ನನ್ನ ಮಗ ಅದೆಲ್ಲ ಡ್ಯಾನ್ಸೆಲ್ಲ ಆಡುವಾಗ ಮಲಗಿದ್ದ. ಮಲಗಿದ್ದೆದ್ದವನ್ನ ಕರ್ಕೊಂಡು ಬಂದೆ ನಾನು. ಪ್ರೈಸ್ ಎಲ್ಲ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದರು, ಹಂಗಾಗಿ ಇನ್ನು ಪ್ರೈಸ್ ಸಹ ಅನೌನ್ಸ್ ಮಾಡಿದ್ರು. ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ ರಂಗೋಲಿ ಕಾಂಪಿಟೇಷನಲ್ಲಿ. ನೋಡಿ, ಪ್ರೈಸ್ ಬಂದು ಇದೇನೇ ಗಣಪತಿ ಫ್ರೇಮ್ ಕೊಟ್ಟಿದ್ದರು, ಗೋಡೆ ಮೇಲೆ ಹಾಕೋದು ಫ್ರೇಮು. ಇನ್ನು ಅದಾದಮೇಲೆ ಟಪ್ಪ ಇದು ಏನು ಟಮಟೆ ಎಲ್ಲ ಬಾರಿಸ್ತಾ ಅದೇನೇನೋ ಹೇಳ್ತಾರಲ್ಲ, ಅದನ್ನು ಹೇಳ್ಕೊಂಡು ಇದು ಮಾಡ್ತಾಯಿದ್ರು. ಅದು ವಾಯ್ಸ್ ಓವರೇ ಕೊಡ್ತೀನಿ, ನೀವೇ ಕೇಳಿಸ್ಕೊಳ್ಳಿ.
ಬಾರ ಇಲ್ಲ, ಹಣ್ಣು ಕಿತ್ಕೊಡ್ತೀನಿ.
ಇನ್ನು ಗಣೇಶ ಹಬ್ಬದ ದಿನ ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು ಅವ್ರದ್ದೇ ಟೆಂಪೋ ಸಹ ಇತ್ತು, ಅದೇ ಗಾಡಿನಲ್ಲೇ ಗಣೇಶನ ಎತ್ಕೊಂಡು ಹೋಗೋದಕ್ಕೆ ಎಲ್ಲ ಗಾಡಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಹೋಗ್ತಾ ಟೈಮ್ ಹೋಗ್ತಾ ಹೋಗ್ತಾ ನೈಟ್ ಆಗಿದ್ದೇ ಗೊತ್ತಾಗಲಿಲ್ಲ. ಒಂದು ಎಂಟು ಎಂಟೂವರೆ ಆಗಿತ್ತು ಅವರು ಎಲ್ಲ ಸಿದ್ಧತೆ ಮಾಡಿಕೊಂಡಾಗ. ಗಾಡಿನಲ್ಲಿ ಅಲ್ಲಿ ಕೆಳಗಡೆ ಸ್ಟೇಜ್ ಥರ ಹಾಕಿದ್ರಲ್ಲ, ಅದರಲ್ಲೇ ಒಂದನ್ನು ಒಂದು ಟೇಬಲ್ನ ಎತ್ಕೊಂಡು ಅದರೊಳಗೆ ಹಾಕಿ ಇಟ್ಟರು. ಅದು ಹಾಕ್ಬಾರ್ದಾಗಿತ್ತು ಟೇಬಲ್ನ, ಹಂಗೆ ಚಾಪೆ ಏನಾದರೂ ಹಾಕಿ ತೊಗೊಂಡೋಗಿದ್ರೆ ಆಗೋದು. ಆ ಟೇಬಲು ಎರಡು ಸಲ ಬಿದ್ದು ಗಣಪತಿ ಇದಾಗೋಯ್ತು. ನೋಡಿ ಅಲ್ಲಿ ಹೇಗಾಯಿತು ಅಂತ, ಆ ರೀತಿ ಆಗೋಯ್ತು. ಏನು ರೀಸನೋ ಗೊತ್ತಿಲ್ಲ, ಅದು ಮಡ್ಚ್ಕೊಂತು ಅನಿಸುತ್ತೆ ಅದು ಭಾರ ಬಿದ್ದಿದ ತಕ್ಷಣ ಹಿಂದೆಗಡೆ, ಹಾಗಾಗಿ ಅದು ಹಂಗಾಯಿತು. ಇನ್ನು ಅದಾದಮೇಲೆ ಆ ಟೇಬಲ್ಲು ಮತ್ತೆ ಸರಿ ಮಾಡಿ ಮುಂದಕ್ಕೆ ಹೋದರು. ಅಲ್ಲಿ ಮುಂದೆ ಒಂದು ಅದೇ ರೋಡ್ ಇದೆಯಲ್ಲ, ಆ ಕಾರ್ ಮುಂದೆಗಡೆ ಮತ್ತೆ ಸ್ಕಿಡ್ಡಾಗಿ ಮತ್ತೆ ಇದಾಯಿತು. ಆಮೇಲೆ ಬೇಡ ಅಂತ ತೆಗೆದ್ರು ಆ ಟೇಬಲ್ನ. ಇನ್ನು ಆ ಏರಿಯಾದಲ್ಲಿ ಮನೇಲಿ ಕೂರಿಸ್ತಿರ್ತಾರಲ್ಲ ಗಣೇಶ ಗೌರಿನ, ಅದನ್ನು ಸಹ ಇವ್ರ ಜೊತೆನೇ ತಂದುಕೊಟ್ಟು ಅವರು ಸಹ ಹೋಗಿ ಬಿಡೋದಕ್ಕೆ ಅಂತ ಹೋದರು. ಹೀಗಾಯಿತು ಗಣೇಶ ಹಬ್ಬ ನಮ್ಮ ಏರಿಯಾನಲ್ಲಿ. ಇನ್ನು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನಿಮ್ಮ ನಿಮ್ಮ ಊರಲ್ಲೂ ಸಹ ಈ ಥರ ಗಣೇಶ ಹಬ್ಬ ಮಾಡಿದ್ರ, ಗಣೇಶ ಕೂರಿಸಿದ್ರ, ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಏರಿಯಾಗಳಲ್ಲೂ ಇದೇ ರೀತಿ ಮಾಡ್ತಾರಾ, ಇಲ್ಲ ಇನ್ನೂ ಜೋರಾಗಿ ಮಾಡ್ತಾರಾ, ಮೂರು ದಿನ ಕೂರಿಸ್ತಾರಾ, ಇಲ್ಲ ಒಂದು ದಿನನೇ ಕೂರಿಸಿ ಬಿಡ್ತಾರಾ ಅಂತ ಹೇಳಿ. ಇವರು ಒಂದೇ ದಿನ ಕೂರಿಸಿ ಎಲ್ಲದನ್ನು ಕಾಂಪಿಟೇಷನ್ಸ್ನ ಎಲ್ಲ ಇಟ್ಟಿದ್ದರು. ಇವರು ಮೂರು ದಿನ ಕೂರಿಸಿದ್ರೆ ಒಂದಿನ ಪೂರ್ತಿ ಕಾಂಪಿಟೇಷನ್ಸ್ನೇ ಮಾಡ್ಬೋದಾಗಿತ್ತು. ಆಂಟಿ ಅದನ್ನೇ ಹೇಳ್ತಾಯಿದ್ರು ನಿನ್ನೆ, ಒಂದಿನ ಎಲ್ಲ ಆಟ ಆಡೋಕ್ಕೆ ಇದ್ದಿದ್ರೆ ಟೈಮು ಚೆನ್ನಾಗಿರೋದು ಅಂತ. ಇನ್ನು ಗಣೇಶನೂ ಎಲ್ಲ ಸರಿ ಮಾಡ್ಕೊಂಡು ಆ ರೀತಿ ಬಿದ್ದೋಗ್ಬಿಟ್ಟಿತ್ತಲ್ಲ, ಆ ಟೇಬಲ್ನೆಲ್ಲ ಸರಿ ಮಾಡಿಕೊಂಡು ಮುಂದೆ ಹೋದರು. ಎಲ್ಲದನ್ನು ಗೌರಿ ಗಣೇಶ ಎಲ್ಲದನ್ನು ಇಟ್ಕೊಂಡು ಗಣೇಶನ ಮೇಲಕ್ಕೆ ಎತ್ಕೊಂಡು ಹೆಂಗೋ ಸರಿ ಮಾಡಿಕೊಂಡ್ರು. ಆಮೇಲೆ ಸದ್ಯ ದೇವ್ರ ದಯದಿಂದ ಗಣೇಶಂಗೆ ಏನೂ ಆಗಲಿಲ್ಲ. ಅದೇ ಆಂಟಿ ಹೇಳ್ತಾಯಿದ್ರು, ಇವರೆಲ್ಲ ಚಿಕ್ಕ ಸ್ವಲ್ಪ ಸ ಅಂದರೆ ತೀರಾ ದೊಡ್ಡವರಲ್ಲ, ಒಂದು ಟ್ವೆಂಟಿ ಇಯರ್ಸ್ ಒಳಗಡೆನೆ ಅವರೆಲ್ಲ ಹುಡುಗರುಗಳೆಲ್ಲ. ಹಂಗಾಗಿ ದೊಡ್ಡ ಗಣೇಶ ತಂದಿದ್ದಾರೆ, ಚಿಕ್ಕ ಗಣೇಶ ತರಬೇಕಾಗಿತ್ತು, ಇವ್ರಿಗೆಲ್ಲ ಎತ್ತಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ದೊಡ್ಡ ಗಣೇಶ ತಂದುಬಿಟ್ಟಿದ್ದಾರೆ ಅಂತ. ಇನ್ನು ಈ ಕಡೆ ಪಟಾಕಿ ಸಹ ಹೊಡಿತಾಯಿದ್ರು. ಇದೆಲ್ಲೋ ಆ ಕಡೆ ಬೇರೆ ಕಡೆ ಹೊಡಿತಾ ಇದ್ದಿದ್ದು, ಅದೊಂದು ಕ್ಲಿಪ್ ತೊಗೊಂಡೆ, ಚೆನ್ನಾಗಿ ಕಾಣಿಸ್ತೈತಲ್ಲ ಕಲರ್ಫುಲ್ಲಾಗಿ. ಹಂಗಾಗಿ ತೆಂಗಿನ ಮರ ಇದ್ದಿದ್ದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಏನು ಅಮ್ಮ?
ಫೈನಲ್ ಆಗಿ ಗಣೇಶನ ಇನ್ನೊಂದು ಹಾಗೆ ಈ ರೀತಿ ಆ ರೀತಿ ಆಯಿತು. ಹೋಯ್ತು ಗಣೇಶ ಅಯ್ಯಯ್ಯೋ ಅಂತ ಅಂದ್ಬಿಟ್ಟೆ, ಆ ರೀತಿ ಆಗೋಯ್ತು ನನಗೂ ಸಡನ್ನಾಗಿ. ಗಣೇಶ ಅಂದರೆ ಎಲ್ಲ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಅಂಥದ್ರಲ್ಲಿ ವಿಘ್ನ ವಿನಾಶಕ ನಮ್ಮಪ್ಪಂಗೆ ಈ ರೀತಿ ಆಯಿತು. ನಾನೆಲ್ಲೋ ಏನೋ ಡ್ಯಾಮೇಜ್ ಆಗಿಬಿಡ್ತು ಅಂದ್ಕೊಂಡೆ, ಸದ್ಯ ಏನೂ ಡ್ಯಾಮೇಜ್ ಆಗಿರಲಿಲ್ಲ. ಆಮೇಲೆ ಎಲ್ಲರೂ ಹುಷಾರಾಗಿ ಅದನ್ನು ಆ ಟೇಬಲ್ನೆಲ್ಲ ತೆಗೆದು ಕೆಳಗೆ ಇಟ್ಕೊಂಡ್ರು, ಆವಾಗ ಸರಿ ಹೋಯಿತು. ಅದಕ್ಕೆ ಹೇಳೋದು ಎಲ್ಲದೂ ನೀಟಾಗಿ ಅವ್ರ ಕೈಲಾದರೆ ದೊಡ್ಡ ಗಣೇಶನ ತರಬೇಕು, ಇಲ್ಲ ಚಿಕ್ಕ ಗಣೇಶನ ತರಬೇಕು. ಇನ್ನು ಈ ರೀತಿ ಆಯಿತು.
ಹಾ, ಏ ಆ ಟೇಬಲ್ ಹಾಕದ್ ಬೇಡ, ಹಂಗೆ ತಗೊಂಡೋಗೋದಾಯ್ತು ಅವ್ರು. ಒಂದ್ ಚಾಪೆ ಹಾಸ್ಕೊಂಡೆ ಅದ್ರೊಳಗೆ.
ನಮ್ಮಪ್ಪ ಗಣೇಶ ಕಾಪಾಡಪ್ಪ. ಖುಷಿಯಾಗಿ ಬಂದಿದ್ಯಾ, ಖುಷಿಯಾಗಿ ಹೋಗು. ನೆಕ್ಸ್ಟ್ ವರ್ಷ ಖುಷಿಯಾಗಿ ಮತ್ತೆ ಬಾ.
ಇನ್ನು ಫೈನಲಾಗಿ ಆ ಟೇಬಲ್ನೆಲ್ಲ ತೆಗೆದ್ಬಿಟ್ಟು ಕೆಳಗಡೆನೇ ಇಟ್ಕೊಂಡು ಹೊರಟರು. ಇನ್ನು ಇದಾಗಿತ್ತು ಇವತ್ತಿನ ಹಬ್ಬದ ವಿಡಿಯೋ. ನಮ್ಮನೆ ಹಬ್ಬ ಹೇಗಿತ್ತು ಮತ್ತು ಗಣೇಶ ಕೂರಿಸಿತವ ನಾನು ಬಿಡಿಸಿದ ರಂಗೋಲಿ ಎಲ್ಲ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.